ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಮತ್ತು ಮಾತೃಶ್ರೀ ಹೇಮಾವತಿ ವಿ ಹೆಗ್ಗಡೆಯವರ ಶುಭ ಆಶೀರ್ವಾದಗಳೊಂದಿಗೆ ಶ್ರೀ Dharmasthala ಮಂಜುನಾಥೇಶ್ವರ ಯೋಗ ಮತ್ತು ಪ್ರಕೃತಿ ಆಸ್ಪತ್ರೆ Shanthivana trust ರಿಜಿಸ್ಟರ್ ಗಿನ್ನಿಸ್ ಪ್ರಶಸ್ತಿ ಪುರಸ್ಕೃತ ಸಂಸ್ಥೆ Dharmasthala ಇದರ ಆಶ್ರಯದಲ್ಲಿ Yakshagana ಕ್ಷೇತ್ರದಲ್ಲಿ ಐದು ದಶಕಗಳ ಕಾಲ ಸಲ್ಲಿಸಿದ ಅನುಪಮ ಸೇವೆಗೆ ಕರ್ನಾಟಕ ರಾಜ್ಯದ ಪ್ರತಿಷ್ಠಿತ Karnataka Rajyothsava ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ನಾಲ್ಕು ಪುರಸ್ಕೃತ ಮತ್ತು ಶಾಂತಿವನ ಟ್ರಸ್ಟ್ನ ಕಾರ್ಯದರ್ಶಿಗಳಾದ ಶ್ರೀ B Seetharama Tholpadittaya ಇವರಿಗೆ ಅಭಿನಂದನಾ ಸಮಾರಂಭ. ಕಾರ್ಯಕ್ರಮದ ಅಧ್ಯಕ್ಷತೆ Shri D Harshendra Kumar, trustee, Shantivana trust register, ಕಾರ್ಯದರ್ಶಿಗಳು, Shri Dharmasthala Manjunatheshwara educational society register, Shri ಕ್ಷೇತ್ರ Dharmasthala. ದಿನಾಂಕ ಹದಿಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಬುಧವಾರ, ಸಮಯ ಸಾಯಂಕಾಲ ಗಂಟೆ ನಾಲ್ಕು ಮೂವತ್ತಕ್ಕೆ, ಸ್ಥಳ ತೇಜಸ್ ಯೋಗ ಹಾಲ್, ಶಾಂತಿವನ. ತಮಗೆಲ್ಲರಿಗೂ ಆದರದ ಸ್ವಾಗತ ಬಯಸುವ ಡಾಕ್ಟರ್ ಪ್ರಶಾಂತ್ ಶೆಟ್ಟಿ ಪ್ರಾಂಶುಪಾಲರು, ಡೀನ್ ರವರು ಹಾಗೂ ಅಧ್ಯಾಪಕ ವೃಂದ, ಶ್ರೀ Dharmasthala ಮಂಜುನಾಥೇಶ್ವರ ಪ್ರಕೃತಿ ಚಿಕಿತ್ಸಾ ಮತ್ತು ಯೋಗ ವಿಜ್ಞಾನಗಳ ಮಹಾವಿದ್ಯಾಲಯ, Ujire. ಡಾಕ್ಟರ್ ಶಿವಪ್ರಸಾದ್ ಶೆಟ್ಟಿ, ಮುಖ್ಯ ವೈದ್ಯಾಧಿಕಾರಿಗಳು, ಶ್ರೀ Dharmasthala ಮಂಜುನಾಥೇಶ್ವರ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಆಸ್ಪತ್ರೆ, ಶಾಂತಿವನ, Dharmasthala. ಆಡಳಿತಾಧಿಕಾರಿ, ವೈದ್ಯವೃಂದ, ವ್ಯವಸ್ಥಾಪಕರು ಮತ್ತು ಸರ್ವ ಸಿಬ್ಬಂದಿಗಳು, Shanthivana trust. ಡಾಕ್ಟರ್ ಶಶಿಕಾಂತ್ ಜೈನ್, ನಿರ್ದೇಶಕ, ಯೋಗ ಮತ್ತು ನೈತಿಕ ಶಿಕ್ಷಣ, ಶಾಂತಿವನ ಟ್ರಸ್ಟ್.